ಸುನೀಲ್ ಕಾಡಾದೇವರ ಅಧ್ಯಕ್ಷತೆಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಅತ್ಯಂತ ಜೀವನದಲ್ಲಿ ಸಾರ್ಥಕವಾದಂಥ ರಕ್ತದಾನವಾಗಿದೆ. ರಕ್ತದಾನವನ್ನು ಮಾಡುವುದರಿಂದ ನೂರಾರು ಜೀವಗಳಿಗೆ ನಾವು ಜೀವದಾನವನ್ನು ಮಾಡಿದ ಹಾಗೆ. ಹಳೆಯ ವಿದ್ಯಾರ್ಥಿಗಳ ಎಲ್ಲ ವಿದ್ಯಾರ್ಥಿಗಳು ಕೂಡಿಕೊಂಡು ನಮ್ಮ ಗುರುಬಸವೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಸಿರ್ತಕ್ಕಂಥ ನಮ್ಮ ಸುನೀಲ್ ಕಾಡಾದೇವರ ಅಧ್ಯಕ್ಷತೆಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಅತ್ಯಂತ ಜೀವನದಲ್ಲಿ ಸಾರ್ಥಕವಾದಂಥ ರಕ್ತದಾನವಾಗಿದೆ. ರಕ್ತದಾನವನ್ನು ಮಾಡುವುದರಿಂದ ನೂರಾರು ಜೀವಗಳಿಗೆ ನಾವು ಜೀವದಾನವನ್ನು ಮಾಡಿದ ಹಾಗೆ ಆಗುವುದರಿಂದ ಪ್ರತಿಯೊಬ್ಬರು ದಿನಾಂಕ 30-12-2025ರಂದು ತಾವೆಲ್ಲರೂ ಯುವಕರಾದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನವನ್ನು ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ.